ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಹಗರಣ, ಇದರಲ್ಲಿ ಸಂಪೂರ್ಣವಾದಂತಹ ಸರ್ಕಾರದ ಇನ್ವಾಲ್ವ್ಮೆಂಟ್, ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿ, ಇದರೊಳಗೆ ಎಲ್ಲರೂ ಇನ್ವಾಲ್ವ್ ಇದ್ದಾರೆ. ಇವತ್ತಿನ ತನಕ ಸರ್ಕಾರ, ನಿಗಮದ ಅಧಿಕಾರಿಗಳು, ಆ ಸಂಬಂಧಿಸಿದ ಇಲಾಖೆಯವರು ಯಾವ ಕಾರಣಕ್ಕಾಗಿ ನಿಗಮದ ದುಡ್ಡು ಮತ್ತೊಂದು ಅಕೌಂಟ್ಗೆ ಆಯ್ತು, ಆ ಅಕೌಂಟಿಗೆ ಟ್ರಾನ್ಸ್ಫರ್ ಆಯ್ತು, ಆ ಅಕೌಂಟ್ನಿಂದ ಇಂಡಿವಿಜುವಲ್ ಏನೂ ನಿಗಮಕ್ಕೆ ಮತ್ತು ಆ ಸಮಾಜಕ್ಕೆ, ಆ ಜಾತಿಗೆ ಸಂಬಂಧಿಸಿರ್ಲಾರ್ದಂತಹ ಇಂಡಿವಿಜುವಲ್ಗಳಿಗೆ ದುಡ್ಡು ಹೇಗೆ, ಇದ್ರ ಬಗ್ಗೆ ಯಾರು ಉತ್ತರ ಕೊಟ್ಟಿಲ್ಲ ಈಗ. ಹಾಗಾಗಿ ಇದು ಈ ದುಡ್ಡನ್ನ ಹಂಡ್ರೆಡ್ ಪರ್ಸೆಂಟ್ ಚುನಾವಣೆಗೆ ಬಳಸಿಕೊಂಡಿದ್ದಾರೆ. ಚುನಾವಣೆಗೆ ಬಳಸಿಕೊಳ್ಳುವ ಸಂಬಂಧವೇ ಇದೆಲ್ಲವೂ ಡ್ರಾಮಾ ನಡೆದಿದೆ. ಅಕಸ್ಮಾತ್ ಆ ಅಧಿಕಾರಿ ಭಯಗೊಂಡು ಆತ್ಮಹತ್ಯೆ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಎಲ್ಲವನ್ನು ಮುಚ್ಚಾಕ್ತಾ ಇದ್ರು. ಆದ್ದರಿಂದ ಈವರೆಗೆ ಎಷ್ಟು ಒಂದು ನಿರ್ಲಜ್ಜವಾದಂತಹ ಸರ್ಕಾರ ಇದೆ ಅಂತಂದ್ರೆ, ದಪ್ಪ ಚರ್ಮದ ಸರ್ಕಾರ ಇದೆ ಅಂದ್ರೆ, ಒಬ್ಬ ಮಂತ್ರಿ ಕೂಡ ಇನ್ನೂವರೆಗೆ ರಾಜೀನಾಮೆ ಕೊಟ್ಟಿಲ್ಲ. ಆಕ್ಚುಲಿ ನನ್ನ ನನ್ನ ಆಗ್ರಹ, ನಮ್ಮ ಪಕ್ಷದ ಆಗ್ರಹ, ಆತ ರಾಜೀನಾಮೆ ಕೊಡಬೇಕು ಮತ್ತು ಅವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಬೇಕು. ಇದರಲ್ಲಿ ಮುಖ್ಯಮಂತ್ರಿಯಾಗಿ ಯಾರಿದ್ದಾರೆ ಅವರೆಲ್ಲರ ವಿರುದ್ಧ ಎನ್ಕ್ವೈರಿ ಆಗಬೇಕು. ಡೆಫಿನೆಟ್ ಆಗಿ ಇದು ಯಾವುದೋ ಒಬ್ಬ ಮಂತ್ರಿ, ಒಬ್ಬ ಎಂ ಎಲ್ ಎ ಅಥವಾ ಒಬ್ಬ ಅಧಿಕಾರಿಯಿಂದ ಆಗುವಂತ ನೂರ ಎಂಬತ್ತೇಳು ಕೋಟಿ ರೂಪಾಯಿ, ಹಂಡ್ರೆಡ್ ಏಯ್ಟಿ ಸೆವೆನ್ ಕ್ರೋರ್ಸ್ ಈ ದುಡ್ಡು ಹೋಗಿದೆ. ಇದರಲ್ಲಿ ಯಾರ್ಯಾರಿದ್ದಾರೆ ಎಲ್ಲವೂ ಹೊರಗೆ ಬರ್ಬೇಕಂದ್ರೆ ಮೊದಲನೇದಾಗಿ ನಾಗೇಂದ್ರ ರಾಜೀನಾಮೆ ಕೊಡಬೇಕು, ಆತನನ್ನ ಬಂಧಿಸಿ ವಿಚಾರಣೆ ಮಾಡಬೇಕು. ಮತ್ತು ರಾಜ್ಯ ಸರ್ಕಾರದ ಯಾವುದೇ ಪೊಲೀಸ್ ಅಧಿಕಾರಿಗಳು, ಎಸ್ I T ಇರಲಿ ಮತ್ತೊಂದು, ಇವ್ರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸರ್ಕಾರ ಒಂದು ಅಧಿಕಾರದಲ್ಲಿದೆ. ಇದೊಂದು ಬಹುದೊಡ್ಡ ಹಗರಣ ಆಗಿರುವುದರಿಂದ ಇದನ್ನು ಸಿಬಿಐಗೆ ಒಪ್ಪಿಸ್ಬೇಕು. ಯಾಕಂದ್ರೆ ಇದರಲ್ಲಿ ಯೂನಿಯನ್ ಬ್ಯಾಂಕಿನ ಕೆಲವು ಅಧಿಕಾರಿಗಳು ಇದ್ದಾರೆ ಅನ್ನುವಂಥದ್ದು ಈಗಾಗಲೇ ಮಾಧ್ಯಮದಲ್ಲಿ ತಮ್ಮೆಲ್ಲರ ಚಾನೆಲ್ಗಳಲ್ಲಿ ಸಹಿತ ಬಂದಿದೆ. ಹಾಗಾಗಿ ಇದು ಸಂಪೂರ್ಣವಾದಂತಹ ಪ್ಲ್ಯಾಂಡ್, ಸರ್ಕಾರಿ ದುಡ್ಡನ್ನು ಹೊಡೆದು ಚುನಾವಣೆ ಮಾಡಲಿಕ್ಕೆ ಮಾಡಿದಂತಹ ಒಂದು ವ್ಯವಸ್ಥಿತವಾದಂತಹ ಒಂದು ಆ ಒಂದು ರೀತಿಯಲ್ಲಿ ಷಡ್ಯಂತ್ರ, ಪ್ಲಾನ್. ಹಾಗಾಗಿ ಸರ್ಕಾರದ ಹಣವನ್ನ ಬಳಸಿಕೊಂಡು ಈ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಮಾಡಿ ಅದನ್ನು ತೆಲಂಗಾಣಕ್ಕೆ ವರ್ಗಾವಣೆ ಮಾಡೋದು. ನಾನು ಹಿಂದೆ ಹೋದಾಗ ಕೆಲವು Congress ನಾಯಕರು ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಒಂದು ಸಾವಿರ ಕೋಟಿ ರೂಪಾಯಿ ಏನು ಸಂಗ್ರಹ ಆಗಿದೆ ಅಂತ ಒಂದು ಆರೋಪ ಬಂದಿತ್ತು. ಅವಾಗ ಒಂದು ನಾನು ಹೇಳಿದ್ದು ಇದು ತೆಲಂಗಾಣಕ್ಕೆ ಹೋಗ್ತಾ ಇದೆ ಅಂತ ಹೇಳಿ. ಅವಾಗ ಅನೇಕರು ಇದನ್ನ ನಾನು ಹೇಳಿಕೆಯನ್ನ ಖಂಡಿಸಿದ್ರು, ನಿಮ್ಗೆ ಗೊತ್ತದೆ. ಈಗ ಆನ್ ರೆಕಾರ್ಡ್ ಸಿಕ್ಕಿದೆ. ಹಾಗಾಗಿ ನಾಗೇಂದ್ರನ ಬಂಧಿಸಬೇಕು, ಆತನ ರಾಜೀನಾಮೆ ಪಡಿಬೇಕು ಮತ್ತು ಎಲ್ಲರನ್ನು ಮುಖ್ಯಮಂತ್ರಿಯಾದಾಗಿ ಎಲ್ಲರನ್ನು ಎನ್ಕ್ವೈರಿ ಮಾಡಬೇಕಂದ್ರೆ ಸಿ ಬಿ I hand over ಮಾಡಬೇಕು. ಇಲ್ಲ ಅಂದ್ರೆ ಈ ಭ್ರಷ್ಟಾಚಾರ ಇಲ್ಲಿ ನಿಲ್ಲೋದಿಲ್ಲ ಮತ್ತು ಈ ನಡವಳಿಕೆಯನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ಬ್ಯಾಂಕಿನ ವಿಷಯದಲ್ಲಿ ಸಿ ಬಿ I ಕೊಡ್ತೇವೆ. ನಾನು ಪ್ರಶ್ನೆ ಮಾಡೋದು, Karnataka ಸರ್ಕಾರ ಅಧಿಕೃತವಾಗಿ ಸಿ ಬಿ I ಕೊಡ್ಲಿಕ್ಕೆ ನಿಮ್ಗೇನು ಭಯ? ನೀವು ಇದು ದೊಡ್ಡ ಹಗರಣದಲ್ಲಿ ಸರ್ಕಾರಿ ದುಡ್ಡು ಒಂದು ಅಕೌಂಟ್ ಇಂದ ಇನ್ನೊಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಯಾವ ಸಿಗ್ನೇಚರ್ ಇದ್ದಾನೆ ಅವನೇ ಪುಸ್ತಕ ಚೆಕ್ ಚೆಕ್ ಬುಕ್ ತೊಗೊಂಡದು ಅವನಿಗೆ ಗೊತ್ತಿಲ್ಲ, ಅವನಿಗೆ ಗೊತ್ತಿರ್ಲಾರ್ದೆ ಟ್ರಾನ್ಸ್ಫರ್ ಮಾಡ್ತೇವೆ. ಆತ ಮಂತ್ರಿ ಹೆಸರು ಬರೆದಿಟ್ಟಿಲ್ಲ. ಹಿಂದೆ ಸನ್ಮಾನ್ಯ ಈಶ್ವರಪ್ಪನವರ ಪ್ರಕರಣ ನಡೆದಾಗ ಅವರ ಆರೋಪ ಏನಿತ್ತು? ಈಶ್ವರಪ್ಪನವರು ಅಥವಾ ಈಶ್ವರಪ್ಪನವರ ಡಿಪಾರ್ಟ್ಮೆಂಟ್ ಆರೋಪ, ನಾನು ಅದು ಆಮೇಲೆ ಖುಲಾಸೆ ಆಗಿದೆ, ಅದು ಬೇರೆ ವಿಷಯ. ಆರೋಪ ಏನಿತ್ತು? ಇವರು ನನ್ನ ಹತ್ರ ದುಡ್ಡು ಕೇಳಿದ್ರು, ನಾನು ಕೆಲಸ ಮಾಡಂತ ಹೇಳಿದ್ರು, ನಾನು ಕೆಲಸ ಮಾಡಿದ್ದೆ. ಯಾವುದೂ ಡಾಕ್ಯುಮೆಂಟ್ ಇಲ್ಲ, ನೋ ಡಾಕ್ಯುಮೆಂಟ್, ಎಲ್ಲೂ ಟೆಂಡರ್ ಮತ್ತೊಂದು ಮುಗಿದೊಂದು ಏನೂ ಇಲ್ಲ. ಅವ್ರು ಮಾಡಂತ ಹೇಳಿದ್ರು, ಮಾಡಿದೆ. ಆಮೇಲೆ ದುಡ್ಡು ಕೊಡ್ಲಾರ್ದಕ್ಕೆ ನಾನು ಕೊಟ್ಟಿಲ್ಲ. ಇದರಲ್ಲಿ ಒಂದು ಕಡೆನೂ ಡಾಕ್ಯುಮೆಂಟರಿ ಎವಿಡೆನ್ಸ್ ಇಲ್ಲ. ಯಾಕಂದ್ರೆ ನಿನ್ನೆ ಯಾರೋ ಒಬ್ಬರು ಮಂತ್ರಿನೋ ಮುಖ್ಯಮಂತ್ರಿನೋ ಮಾತಾಡಿದ್ದಾರೆ, ಈಶ್ವರಪ್ಪನವರ ಪ್ರಕರಣಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ. ವ್ಯತ್ಯಾಸ ಅಂದ್ರೆ ಈಶ್ವರಪ್ಪನವರ ಪ್ರಕರಣಕ್ಕಿಂತ ಬಹಳ ಗಂಭೀರ ಇದೆ. ಯಾಕಂದ್ರೆ ಇದರಲ್ಲಿ ಚೆಕ್, ಬ್ಯಾಂಕ್ ಟ್ರಾನ್ಸಾಕ್ಷನ್ ಇಂಡಿವಿಜುವಲ್ ಹೋಗಿದೆ, ಯಾರೋ ವೈಯಕ್ತಿಕವಾಗಿ ಸಂಬಂಧ ಇಲ್ಲ ಸುತ್ತಿದ್ದ ಜನಕ್ಕೆ ಹೋಗಿ ಸರ್ಕಾರಿ ಹಣ ಏನೂ ಕಾರಣ ಇಲ್ಲದೆ ಸೇರ್ಕೊಂಡಿದೆ. ಈ ಎಲ್ಲಾ ಹಿನ್ನೆಲೆ ಒಳಗ ನಾನು ಆಗ್ರಹ ಪಡಿಸೋದು ಸಿ ಬಿ I ಕೊಡಬೇಕು. ನಾಗೇಂದ್ರ ಇದರಲ್ಲಿ ಇನ್ವಾಲ್ವ್ ಅಂತ, ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ನಾಗೇಂದ್ರ ಇದೆ. ಹಾಗಾಗಿ ಆತನನ್ನ ಬಂಧಿಸಬೇಕು ಮತ್ತು ಕಟ್ಟುನಿಟ್ಟಿನ ವಿಚಾರಣೆ ಆಗ್ಬೇಕು. ಭ್ರಷ್ಟಾಚಾರ ನಿಲ್ಲಿಸಲಿಕ್ಕೆ Congress ನ ಇಚ್ಛೆ ಆಗಿದೆ, ಈ ಎಲ್ಲ ಆಕ್ಷನ್ಗಳು ಆಗಬೇಕು.
ಸರ್, ಈಗ ಪ್ರಜ್ವಲ್ ರೇವಣ್ಣಂದ ಈಗೆಲ್ಲ ಅರೆಸ್ಟ್ ಆಗಿದೆ ಮತ್ತು ಕಸ್ಟಡಿ ಕೊಟ್ಟಿದ್ದಾರೆ.
ಆರನೇ ತಾರೀಕು ಕಸ್ಟಡಿ ಕೊಟ್ಟಿದ್ದಾರೆ.
ಕಸ್ಟಡಿ ಕೊಟ್ಟಿದ್ದಾರೆ, ಸರಿಯಾಗಿ ಎನ್ಕ್ವೈರಿ ಆಗ್ಬೇಕು. ಇದು ಅತ್ಯಂತ ಘನಘೋರವಾದಂತಹ ಒಂದು ಪ್ರಕರಣ ಇದು. ಆಸ್ it is ಏನೋ ಮಾಧ್ಯಮದಲ್ಲಿ ಮತ್ತು ಪೆನ್ಡ್ರೈವ್ಗಳಲ್ಲಿ ಹೊರಗೆ ಬಂದಿದ್ದಾವೆ. ಇದು ಅತ್ಯಂತ ಗಂಭೀರವಾದಂತಹ ಪ್ರಕರಣ ಇದು. ಮಹಿಳಾ ಸುರಕ್ಷತೆ ಭಾರತದಲ್ಲಿನಂತಹ ದೇಶದಲ್ಲಿ ಇದೊಂದು ಎಲ್ಲ ಕಡೆನೂ ಇದೆ. ಆದ್ರೆ ಭಾರತದಲ್ಲಿ ನಾವು ಮಹಿಳೆಯರನ್ನ, ನಮ್ಮ ಸಹೋದರಿಯರನ್ನ ಅತ್ಯಂತ ಉನ್ನತ ಸ್ಥಾನದಲ್ಲಿಟ್ಟು ನೋಡುವಂತಹ, ಪೂಜ್ಯ ಸ್ಥಾನದಲ್ಲಿ ಇಟ್ಟು ನೋಡುವಂತಹ ದೇಶ ಜಗತ್ತಿನಲ್ಲಿ ಭಾರತ ಒಂದೇ. ಈ ರೀತಿ ಎಲ್ಲ ಘಟನಾವಳಿಗಳು ನಡೆದಿರುವುದು ಒಂದು ಹೇಸಿಗೆ ಹುಟ್ಟಿದೆ ನನಗಂತೂ ವೈಯಕ್ತಿಕವಾಗಿ. ಯಾವ ಮಟ್ಟಕ್ಕೆ ಅನ್ನುವಂಥದ್ದು ನೋಡಿದಾಗ ಬಹಳ ಒಂಥರ ಹೇಸಿಗೆ ಉಂಟಾಗ್ತದೆ, ಮನಸ್ಸಿಗೆ ಕಿರಿಕಿರಿ ಆಗ್ತದೆ. ಹಾಗಾಗಿ ಇದನ್ನ ಅತ್ಯಂತ ಕಟ್ಟುನಿಟ್ಟಾಗಿ ತನಿಖೆ ಒಳಪಡಿಸಬೇಕು ಮತ್ತು ನ್ಯಾಯಾಂಗದ ನ್ಯಾಯ ನಮ್ಮ ನ್ಯಾಯ ವ್ಯವಸ್ಥೆ ಬಹಳ ಚೆನ್ನಾಗಿನೇ ಇದೆ. ನ್ಯಾಯಾಂಗ ವ್ಯವಸ್ಥೆ ಮೂಲಕ ಬೇಗ ಚು ಒಂದು ಇದರ ಒಂದು ಎನ್ಕ್ವೈರಿಯನ್ನು ಮುಗಿಸಿ ಅತ್ಯಂತ ಗರಿಷ್ಠ ಪ್ರಮಾಣದ ಶಿಕ್ಷೆ.
ಅಲ್ಲ ಸರ್, ಇಷ್ಟೆಲ್ಲ ಜಗಜ್ಜಾಹಿರಾದ್ರೂ ಕೂಡ ಪ್ರಜ್ವಲ್ ರೇವಣ್ಣ ಅವರು ರಾಜ್ಯ ಜನ ಜನರ ಕ್ಷಮೆ- ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ರು. ಸಂತ್ರಸ್ತರ ಕ್ಷಮೆ ಕ್ಷಮೆ ಕೇಳಿಲ್ಲ ಸರ್ ಅವರು.
ಹ್ಮ್
ಸಂತ್ರಸ್ತರದ್ದು ಕ್ಷಮೆ ಕೇಳಿಲ್ಲ ಸರ್ ಅವರು ಪ್ರಜ್ವಲ್ ರೇವಣ್ಣ ಅವರು.
ಅವ್ರು ನೋಡ್ರಿ, ಈಗ ಅವರು ಆರೋಪಿ, ಅವ್ರ ಬಗ್ಗೆ ಏನ್ ಕ್ಷಮೆ ಕೇಳಿದ್ರೆ ಬಿಡಕ್ಕಾಗತ್ತ? ಅವ್ರು ಕ್ಷಮೆ ಕೇಳ್ತಾರೋ ಬಿಡ್ತಾರೋ, ಕ್ಷಮೆ ಮೊದಲನೇದಾಗಿ ಅವ್ರು ಯಾಕೆ ಕ್ಷಮೆ ಕೇಳಿದಾರೆ ರಾಜ್ಯದ ಜನರದ್ದು ಅವರೇ ಉತ್ತರ ಹೇಳೋದು. ಕ್ಷಮೆ ಕೇಳಬೇಕಾದದ್ದು ಸಂತ್ರಸ್ತರನ್ನ ಕೇಳಿ ಅವ್ರಿಗೆ ಶಿಕ್ಷೆ ಆಗೋದಾಗಲೇಬೇಕು. ಕ್ಷಮೆ ಕೇಳಲಿ ಕೇಳಲ್ದೇ ಇದು ನನ್ನ ಸ್ಪಷ್ಟ ನಿಲುವು, ನಮ್ಮ ಪಾರ್ಟಿದು ಸ್ಪಷ್ಟ ನಿಲುವು. ಕಾನೂನಿನ ರೀತಿಯ ಅವ್ರಿಗೇನು ಶಿಕ್ಷೆ ಆಗಬೇಕು ಆ ಶಿಕ್ಷೆ ಆಗಲೇಬೇಕು. ಆದರೆ ಅವರು ನಡ್ಕೊಂಡಂತಹ ಈಗ ಆ ಪೆನ್ಡ್ರೈವ್ದಲ್ಲಿ ಬಂದಿರುವಂಥದ್ದು, ಪತ್ರಿಕೆಯಲ್ಲಿ ವರದಿಯಾಗಿರುವಂಥದ್ದು ಎಲ್ಲಾ ಸಂಗತಿಯನ್ನ ನೋಡಿದಾಗ ಅವರು ಕ್ಷಮೆಗೆ ಅರ್ಹರಲ್ಲ. ಹಾಗಾಗಿ ಕಾನೂನು ಪ್ರಕಾರ ಅತ್ಯುಗ್ರವಾದಂತಹ ಶಿಕ್ಷೆ.
ಸರ್, ಈಗ ನಿಮ್ ಸರ್ಕಾರ ಇವತ್ತು ಗುತ್ತಿಗೆದಾರನ ಆತ್ಮಹತ್ಯೆ ಮಾಡ್ಕೊಂತ, ಒಂದ್ ಕಡೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅ- ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂತಾನ, ಒಂದ್ ಕಡೆ ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಂತಾನ. ಏನಾಗ್ತಿದೆ ಸರ್ Congress ನಲ್ಲಿ ಅಂತ?
Congress ಪಾರ್ಟಿ ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರದಲ್ಲಿ. ಈ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಯಾವ ರೀತಿ ಇಲ್ಲೊಬ್ಬ ಸಂತೋಷ್ ಅಂತೇಳಿ ಈಶ್ವರಪ್ಪನವ್ರ ಪ್ರಕರಣದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದ ಅದೇ ರೀತಿನೇ ಆಗಿದೆ. ಅದು ಆ ಆತ್ಮ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಪ್ರಕರಣ. ಇಲ್ಲಂತೂ ಎಲ್ಲ ಚೆಕ್ಗಳಿಂದ ಟ್ರಾನ್ಸ್ಫರ್ ಮಾಡಿದ್ದಾರೆ ಹಣವನ್ನ. ಇದಕ್ಕಿಂತ ಗಂಭೀರವಾದಂತಹ ಪ್ರಕರಣ ಏನ್ ಬೇಕು? ಹಿಂದೆ ಇಂದಿರಾ ಗಾಂಧಿ ಕಾಲದಲ್ಲಿ ನಗರವಾಲ ಪ್ರಕರಣ ಅಂತ ಆಗಿತ್ತು, ಅದಕ್ಕೆ ಹೋಲ್ಸೋದಿಲ್ಲ.
ಈ- ಈಗ ರಾಜೀನಾಮೆ ಕೊಡ್ಬೇಕಂತೀರಿ ಸರ್ ನಾಗೇಂದ್ರ ಅವ್ರು?
ನಾಗೇಂದ್ರ ರಾಜೀನಾಮೆ ಕೊಟ್ಟು ಆತನನ್ನ ಬಂಧಿಸ್ಬೇಕು.
ಹೇಳಿದಾರೆ
He should be arrested henceforth. ಇಲ್ಲ ಅಂದ್ರೆ ಎಲ್ಲಾ ಸಾಕ್ಷಿಗಳನ್ನ ಬಹಳ ಕಷ್ಟ ಇದೆ. ಯಾಕಂದ್ರೆ ಬ್ಯಾಂಕ್ ಮೂಲಕ ಎಲ್ಲ ವ್ಯವಹಾರ ಮಾಡಿದ್ದಾರೆ, ವಾಪಸ್ ದುಡ್ಡು ಯಾರೋ ಇಂಡಿವಿಜುವಲ್ ಹಾಕಿದ್ದಾರೆ.
ಸಾಕ್ಷಿ ನಾಶ ಪಡಿಸುವಂತ ಸಾಧ್ಯತೆ ಏನಾದ್ರು?
ಏನೇನ್ ಮಾಡ್ಬೇಕು ಅದನ್ನ ಪ್ರಯತ್ನ ಮಾಡ್ತಾರೆ. ಆದ್ರೆ ಅದು ಅಷ್ಟು ಈಸಿ ಇಲ್ಲ. ಯಾಕಂದ್ರೆ ಬ್ಯಾಂಕಿನಿಂದ ಬ್ಯಾಂಕಿಗೆ ಹೋಗಿದೆ, ಅವರು ದುಡ್ಡು ಡ್ರಾ ಮಾಡಿದ್ದಾರೆ, ಆಮೇಲೆ ಮತ್ತೆ ಅವ್ರು ದುಡ್ಡು ಹಾಕಿದ್ದಾರೆ, ಇದೆಲ್ಲವೂ ಎಲ್ಲಾದ್ರೂ ಸಿಗ್ಲೇಬೇಕು. ಆದ್ರೂ ಸಹಿತ ಬೆದರಿಸುವಂತದ್ದು ಇದೆಲ್ಲ ಆಗ್ತದೆ. ಹಾಗಾಗಿ ಆತನನ್ನ ಬಂಧಿಸಬೇಕು, ರಾಜೀನಾಮೆ ಪಡಿಬೇಕು ಮತ್ತು ಸಿಬಿಐದಂತ ಒಂದು ಕೇಂದ್ರೀಯ ತನಿಖಾ ದಳ ಇದನ್ನ ಈ ಹಗರಣದ ತನಿಖೆಯನ್ನ ಮಾಡಬೇಕು.
ಅಲ್ಲ ಸರ್, ಈಗ DK Shivakumar ಮೊನ್ನೆ ಒಂದು ಆರೋಪ ಮಾಡಿದಾರೆ, ಅವ್ರ ಸರ್ಕಾರವನ್ನ ಕೆಡವಾಕ ಕೇರಳದಾಗ ನೀವು ಯಾಗ ಮಾಡಿಸ್ತಿದ್ದಾರೆ ಅಂತ.
ನೋಡ್ರಿ, ನೀವು ಸರಿಯಾಗಿದ್ರೆ ನಿಮ್ಗೆ ದೇವರು ಇರುವುದು ಆಶೀರ್ವಾದ ಮಾಡೋದಕ್ಕೆ, ಅನುಗ್ರಹ ಮಾಡೋದಕ್ಕೆ. ಯಾವುದೇ ಶಕ್ತಿಗಳು ಮತ್ತೊಬ್ಬರಿಗೆ ಕೆಡಕು ಮಾಡ್ರಿ ಅಂತ ಪೂಜೆ ಮಾಡಿದ್ರೆ, ನಾನು ಗೆಲ್ಲಿ ಅಂತ ನಾನು ಪೂಜೆ ಮಾಡಬಹುದು, ಆದ್ರೆ ಮತ್ತೊಬ್ಬರು ಸೋಲ್ಲಿ ಅಂತ ಪೂಜೆ ಮಾಡಿದ್ರೆ ದೇವರು ಅದನ್ನು ಮಾನ್ಯ ಮಾಡೋದಿಲ್ಲ. ಅವ್ರು ಯಾಕೆ ಗಾಬರಿ ಆಗಿದ್ದಾರೆ? ಅವ್ರವ್ರ ಜಗಳ ಇದೆ, ಅದಕ್ಕೆ ಗಾಬರಿ ಆಗಿದೆ.
ಸರ್, ಬಹುತೇಕ ಚುನಾವಣೆ ಮುಗೀತು, ಈ- ಏನಾಗತ್ತೆ ಸರ್? ಇವತ್ತ ಇವತ್ತೆಲ್ಲ ಎಕ್ಸಿಟ್ ಪೋಲ್ಗಳು ಬರ್ತವೆ.
ಏನ್ ರಿಸಲ್ಟ್
ಎಕ್ಸಿಟ್ ಪೋಲ್ ಮತ್ತು ಆಕ್ಚುಯಲ್ ರಿಸಲ್ಟ್ ಎರಡೂದ್ರಲ್ಲೂ ಸಹಿತ ಭಾರತೀಯ ಜನತಾ ಪಾರ್ಟಿ ಮುಂದೆ ಇರ್ತದೆ. ನಾವು ದೊಡ್ಡ ಪ್ರಮಾಣದಲ್ಲಿ ಗೆಲ್ಲಲಿದ್ದೇವೆ. ಮೂರನೇ ಸರ್ತೆ ಸನ್ಮಾನ್ಯ Narendra Modi ಅವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿಯಾಗಿ, ನಾನ್ Congress ಒಬ್ಬ ನಾಯಕ ಮೂರನೇ ಸರ್ತೆ ಪ್ರಧಾನಮಂತ್ರಿಯಾಗಿ ಹೊಸ ಒಂದು ದಾಖಲೆಯನ್ನು ಬರೆಯಲಿದ್ದಾರೆ. ದಾಖಲೆ ವಿಜಯದೊಂದಿಗೆ ಭಾರತೀಯ ಜನತಾ ಪಾರ್ಟಿ Narendra Modi ಅವರ ನೇತೃತ್ವದಲ್ಲಿ ಗೆಲ್ತದೆ.
ತಾವು
ನಾನು ಗೆಲ್ತೇನೆ. ನಾನು ಹಲವಾರು ಬಾರಿ ಗೆದ್ದೆ.
ಅಲ್ಲ, ಎಷ್ಟು ಎಷ್ಟು ಮತಗಳಂತಾರೆ, ಎಷ್ಟು ಅಂತರ ಆಗ್ಬೋದು?
ಎಷ್ಟು ಆಗ್ತದೆ?
ಒಳ್ಳೆ ಮಾರ್ಜಿನ್ ನಲ್ಲಿ ಹೋದ್ ಸರ್ತಿ ಏನಿತ್ತು ಅದಕ್ಕಿಂತ ಬಹಳ ದೊಡ್ಡ ಮಾರ್ಜಿನ್. ನಾನು.